ಆಕ್ಚುಲಿ ವಿಶೇಷ ಏನಂದ್ರೆ,
ಬಡ ನಿಂತ್ಕೊಳ್ರಿ ಗಡ್ಡ ಹಂಗೆ ಹಿಂದೆ ಹೋಗ್ಲಿ. ಒಂದ್ಸಲ.
ಅದು ಆಯ್ತು, ಇಲ್ಲೇ ಇದು ಚಿತ್ರದೇವರು ಶಿವಚಿತ್ರಲಿಂಗ ಅಂತ ಅಂತಾರೆ. ಇದಕ್ಕೆ ಜುಂಜಪ್ಪ ಪೂಜಾರಿ, ಚಿತ್ರದೇವರಿಗೆ ಪೂಜಾರಿ ಇವರು. ಚಿತ್ರದೇವರ ಪೂಜಾರಿ ಜುಂಜಪ್ಪ. ಈ ದೇವ್ರನ್ನ ಪೂಜೆ ಮಾಡ್ತಾ ಇದ್ಲಂತೆ. ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ತಾಯಿಗೆ ಮಕ್ಕಳಿರ್ಲಿಲ್ಲ. ಜುಂಜಪ್ಪ ಅವ್ರ ತಾಯಿಗೆ ಮಕ್ಕಳನ್ನ ಫಲ ಕೇಳಕ್ ಬಂದಾಗ ಚಿತ್ರದೇವ್ರನ್ನ ಒಂದು ಜನಪದ ಸಾಹಿತ್ಯದಲ್ಲಿ ಕೇಳ್ತಾರೆ ಅವ್ರ ತಾಯಿ, ಗಂಡು ಮಗನ ಕೊಡೋ ಕೆಂಡಗಣ್ಣ ಚಿತ್ತಯ್ಯ, ಚೆಲುವಿ ಚೆಂಡು ಹೂವಿನಂತ ಚೆಲುವಾನ, ಚೆಂಡು ಹೂವಿನಂತ ಚೆಲುವಾನ ಕೊಟ್ಟಾರೆ ಒಂದು ಮಾಡಿಸುವೆ ಬಂಗಾರದ ಎಲೆ ಕತ್ಲಿ ಅಂತ. ನಿನಗೆ ಬಂಗಾರದ ಎಲೆ ಕತ್ಲಿ ಮಾಡಿಸ್ತೀನಿ, ನನ್ನ ಗಂಡು ಮಗನ ಕೊಡಪ್ಪ ಅಂತ. ಆಮೇಲೆ ಈ ಚಿತ್ರದೇವರ ವರಪ್ರಸಾದದಿಂದ ಜುಂಜಪ್ಪ ಹುಟ್ಟುತ್ತಾನೆ. ಇದಕ್ಕಿನ್ನ ಮೂಲ ಕಾರಣ ಗೌರಸಂದ್ರದ ಮಾರಮ್ಮ ಅಂತ ಅದ್ವಿತೀಯ ಬುಡಕಟ್ಟು ದೇವತೆ. ಏನು ಇಲ್ಲಿ ಬಯಲು ಸೀಮೆನಲ್ಲಿ ಕಲ್ಯಾಣದುರ್ಗ, ರಾಯದುರ್ಗ, ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ ತಾಲೂಕಲ್ಲಿ ಬಾರ್ಡರ್ನಲ್ಲಿದೆ ಅದು.
ಊದ್ಗಡ್ಡಿ ತರ್ಕಾರಿ, ಊದ್ಗಡ್ಡಿ ಊದ್ಗಡ್ಡಿ ತರ್ಕಡ್ರಿ ಸಾಕು.
ಕರೆಕ್ಟಾಗಿ ಗೌರಿ ಹಬ್ಬದ ದಿವಸ ಜಾತ್ರೆ ಆಗುತ್ತೆ. ಆ ಗೌರಿಸಂದ್ರದ ಮಾರಮ್ಮ ಹೋಗಿ ಕೈಲಾಸಕ್ಕೆ ಹೋಗಿ ಸಾಕ್ಷಾತ್ ವೀರಭದ್ರ ಸ್ವಾಮಿನ ಒಪ್ಪಿ ಜುಂಜಪ್ಪ ಆಗಿ ಹುಟ್ಟೋದಕ್ಕೆ ವೀರಭದ್ರ ಸ್ವಾಮಿನ ಕರ್ಕೊಂಡ್ಬರ್ತಾರೆ. ಅದಕ್ಕೆ ಜುಂಜಪ್ಪ ಬಹಳ ಕಡುಕೋಪ. ಆ ಜುಂಜಪ್ಪ ಮನೆಯಿಂದ ಹೊರಗಡೆ ಬಂದು ಆಕಾಶ ನೋಡಿದ್ರೆ ಆಕಾಶ ಮಾರ್ಗದಲ್ಲಿ ಹೋಗೋಂತ ಹದ್ದು ಕಾಗೆಗಳೆಲ್ಲ ಸುತ್ತು ಬೀಳವಂತೆ. ಅವ್ರ ತಾಯಿ ಮನೆಯಿಂದ ಈಚೆಗೆ ಕಳಿಸ್ತಿರ್ಲ್ವಂತೆ ಜುಂಜಪ್ಪ. ಅಷ್ಟೊಂದು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.